Hi, hello, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ Satheesh HR. ಸ್ನೇಹಿತರೆ, ಈ ವಿಡಿಯೋದಲ್ಲಿ bridge course examination result sheet, ಸೇತುಬಂಧ ಪೂರ್ವ ಪರೀಕ್ಷೆ ಅಥವಾ ಸಾಫಲ್ಯ ಪರೀಕ್ಷೆಯ ಪರಿಣಾಮ ಪತ್ರಿಕೆಯ ಫಲಿತಾಂಶ ಒಂದು ನಮೂನೆಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana ಯೂಟ್ಯೂಬ್ ಚಾನಲನ್ನು ವೀಕ್ಷಣೆ ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಈ ಒಂದು ನಮೂನೆಯಲ್ಲಿ ಶಿಕ್ಷಕರ ಹೆಸರು, ಶಾಲೆಯ ಹೆಸರು ಮತ್ತು ತಾಲೂಕು, ವಿಷಯ ಹಾಗೂ ತರಗತಿಯನ್ನು ಬರೆಯೋದಕ್ಕೆ ಸ್ಥಳಾವಕಾಶವನ್ನು ನೀಡಲಾಗಿರುತ್ತೆ. ಅಥವಾ ನೀವು ಕೂಡ A4 ಶೀಟಲ್ಲಿ ಈ ರೀತಿ ನಮೂನೆಯನ್ನು ಸಿದ್ಧಪಡಿಸ್ಕೋಬೋದು ಅಂತಕ್ಕಂಥದ್ದು. ಅಥವಾ ನೋಟ್ಬುಕ್ಕಲ್ಲೂ ಕೂಡ ಈ ಒಂದು ನಮೂನೆಯನ್ನು ಅಥವಾ ಫಲಿತಾಂಶದ ಒಂದು ಶೀಟನ್ನು ತಾವು ಸಿದ್ಧಪಡಿಸ್ಕೋಬೋದು ಅಂತಕ್ಕಂಥದ್ದು. ಕ್ರಮ ಸಂಖ್ಯೆ, ವಿದ್ಯಾರ್ಥಿ ಹೆಸರು, ಪರೀಕ್ಷೆಗಳು, ಪ್ರಶ್ನೆಗಳ ಸಂಖ್ಯೆ, ನಂಬರ್ ಆಫ್ ಕ್ವಶನ್ಸ್, ಆಮೇಲೆ ಒಟ್ಟು ಗ್ರೇಡ್ ಅಂತಕ್ಕಂಥದ್ದು ಮೊದಲನೇ ಕಾಲಮ್ಸನ್ನು ನಾವು ನೋಡ್ತಾ ಹೋಗ್ತೀವಿ. ಇನ್ನು ಎರಡನೇದರಲ್ಲಿ 1ರಿಂದ 20ರವರೆಗೆ ಪ್ರಶ್ನೆಗಳಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ನಂತರ ಶ್ರೇಣಿ ಎ ಮತ್ತು ಬಿ ಅಥವಾ ಶರ ಅಂತಕ್ಕಂಥ ಇರೋದನ್ನ ಮೂರು ಕಾಲಮ್ಸನ್ನು ನಾವು ನೋಡ್ತೀವಿ. ಇನ್ನು ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆಗೆ ಸ್ಥಳಾವಕಾಶವನ್ನು ನೀಡಲಾಗಿದೆ. ಪೂರ್ವ ಪರೀಕ್ಷೆಯ ಫಲಿತಾಂಶ ಮತ್ತು ಸಾಫಲ್ಯ ಪರೀಕ್ಷೆಯ ಫಲಿತಾಂಶವನ್ನು ಅಲ್ಲಿ ನಾವು ನಮೂದು ಮಾಡ್ತಾ ಹೋಗಬೇಕಾಗುತ್ತೆ. ನಂತರ ಎ ಮತ್ತು ಬಿ, ಒಟ್ಟು ಎ ಗ್ರೇಡ್ ಮತ್ತು ಬಿ ಗ್ರೇಡ್ ಎಷ್ಟು ಬಂತು ಅಂತಕ್ಕಂಥದ್ದು. ಇಲ್ಲಿ ಎ ಅಂದರೆ ಸರಿ ಉತ್ತರ, ಬಿ ಅಂತೇಳಿದರೆ ತಪ್ಪು ಉತ್ತರ ಅಂತೇಳಿ ತಾವು ಭಾವಿಸ್ಕೊಳ್ಬೇಕಾಗುತ್ತೆ ಅಂತಕ್ಕಂಥದ್ದು. ಇದು ಸೇತುಬಂಧ ಕೋರ್ಸ್ಗೆ ಸಂಬಂಧಪಟ್ಟಂಥ ಫಲಿತಾಂಶದ ಒಂದು ತಖ್ತೆ ಆಗಿದೆ ಅಂತಕ್ಕಂಥದ್ದು. ಸೊ ಈ ಒಂದು ಮಾಹಿತಿಯನ್ನು ಹಂಚ್ಕೊಳ್ತಾ, ಯಾರೆಲ್ಲ ಇಷ್ಟೊತ್ತು ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡಿದ್ದೀರಾ, ತಮಗೂ ಕೂಡ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಬಯಸ್ತೀನಿ. ನಮಸ್ತೆ.